ಇವತ್ತು ಮ ಮೈಸೂರಿನಲ್ಲೇ ನಮ್ಮಲ್ಲಿ ಉದಯಗಿರಿ ಸ್ಟೇಷನಲ್ಲಿ ಪೊಲೀಸ್ರ ಮೇಲೆ ಆಕ್ರಮಣ ಆಯಿತು ಆ ಕೇಸನ್ನು ವಾಪಸ್ ಹೊರಟಿದ್ದಾರೆ ಹುಬ್ಬಳ್ಳಿನಲ್ಲಿ ಯು ಎ ಪಿ ಎ ಕೇಸ್ಗಳು ಹಾಕಿದ್ರು ಪೊಲೀಸ್ ಜಕಂ ಜಖಮ್ ಪೊಲೀಸ್ ಜೀಪನ್ನು ಜಕಂ ಮಾಡಿದ ಮೇಲೆ ಅದನ್ನು ಸಿದ್ದರಾಮಯ್ಯವ್ರು ವಾಪಸ್ ತಗೊಂಡ್ರು ಆಖಂಡ ಶ್ರೀನಿವಾಸ ಮೂರ್ತಿಯವರ ಮನೆ ಮೇಲೆ ಮುಸಲ್ಮಾನರು ದಾಳಿ ಮಾಡಿರು ಅವ್ರ ವಿರುದ್ಧ ಹಾಕಿದ್ದಂಥ ಕೇಸನ್ನು ವಾಪಸ್ ತಗೊಂಡ್ರು ಇವ್ರ ಹಿಂದೆ ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಎರಡು ಸಾವಿರದ ಹದಿನೈದರಲ್ಲಿ ಎಸ್ ಡಿ ಪಿ ಐ ಕೆ ಎಫ್ ಡಿ ಮತ್ತು ಪಿ ಎಫ್ ಐ ವಿರುದ್ಧ ಆದರೆ ಸಾವಿರದ ಆರುನೂರು ದುರುಳರ ವಿರುದ್ಧ ಇದ್ದಂತಹ ನೂರ ಎಪ್ಪತ್ತೈದು ಕ್ರಿಮಿನಲ್ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡು ಅವರಿಗೆ ಫ್ರೀ ಪರ್ಮಿಟ್ ಕೊಟ್ಟರು ಸಿದ್ದರಾಮಯ್ಯವರಂತಹವ್ರು ಮುಖ್ಯಮಂತ್ರಿ ಆಗಿರುವಾಗ ಮುಸಲ್ಮಾನರಿಗೆ ಈ ರೀತಿ ಧೈರ್ಯನೂ ಬರುತ್ತೆ ಇಲ್ಲಿ ಕರ್ನಾಟಕದಲ್ಲೂ ಕೂಡ ಇದೇ ಥರದ ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ ಅವರಿಗೆ ಒಂದು ರೀತಿ ಬೆಂಬಲ ಕೊಡೋಂಗೆ ನಾವು ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಲ್ಲ ಅಂತ ಸಿದ್ದರಾಮಯ್ಯವ್ರು ಕೂಡ ಹೇಳಿಕೆಯನ್ನು ಕೊಡ್ತಾರೆ ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡೋಲ್ಲ ಸರಿ ಆದರೆ ನೀವು ಇವರಿಗೆಲ್ಲ ಪ್ರೋತ್ಸಾಹ ಕೊಡುವ ಮುಖಾಂತರವಾಗಿ ನೀವೇನು ಸಾಬರ ರಾಷ್ಟ್ರ ಮಾಡಕ್ಕೆ ಕೊಟ್ಟಿದ್ದೀರಾ ಇಂಥ ಮುಸಲ್ಮಾನರು ಮತ್ತು ಮುಸಲ್ಮಾನರಿಗೆ ಅವ್ರನ್ನ ಓಲೈಸೋದಕ್ಕೋಸ್ಕರವಾಗಿ ಅವರ ಪಾದ ಪೂಜೆ ಮಾಡಲಿಕ್ಕೆ ಹೊರಡುವಂತಹ ಸಿದ್ದರಾಮಯ್ಯವರಂಥ ನಾಯಕರು ಇರುವವರೆಗೂ ನಮಗೆ ಈ ಒಂದು ಪರಿಸ್ಥಿತಿ ಮುಂದೆ ಮುಂದೆಯೂ ಮುಂದೆಯೂ ಕೂಡ ಎದುರಾಗ್ತಾನೆ ಇರ್ತದೆ ಮೊದಲೆಲ್ಲ ಪಾಕಿಸ್ತಾನದಿಂದ ಭಯೋತ್ಪಾದಕರು ಬಂದರು ಗಡಿದಾಟಿ ಬಂದರು ಅಂತೇಳಿದರು ಈಗ ನಿಮ್ಮ ಹೊರೆಯಲ್ಲೇ ಕೂತ್ಕೊಂಡಿದ್ದಾರೆ ಇವ್ರ ಬಗ್ಗೆ ಹಿಂದೂ ಸಮಾಜ ಎಚ್ಚರಿಕೆಯಿಂದ ಇರಬೇಕು ಈ ಸಿದ್ದರಾಮಯ್ಯನವರ ಸರ್ಕಾರದ ಯೋಗ್ಯತೆಗೆ ಅಲ್ಲಿ ಪರಪನ ಅಗ್ರದಲ್ಲೇ ಕೂತ್ಕ ಅರೆಸ್ಟ್ ಆಗಿರುವಂಥ ಸಾವಣ್ಣ ಅವನು ವೀಡಿಯೋ ಕಾಲ್ ಮಾಡ್ತಾನೆ ಮೊಬೈಲ್ ಇಟ್ಕೊಳ್ತಾನೆ ಅದರ ಇವ್ರ ಕೆಲವು ಒಂದು ಕ್ರಮ ಕೈಗೊಳ್ಳೋಕೆ ಕೈಗೊಳ್ಳೋಕ್ಕಾಗಲ್ಲ ಇನ್ಯಾವನು ನಿಮಗೆ ಎಕ್ಸ್ಪ್ಲೋಸಿವ್ಸನ್ನ ಕಾರಲ್ಲಿ ಇಟ್ಕೊಂಡು ಬಂದು ಟ್ರಾಫಿಕಲ್ಲಿ ಬ್ಲಾಸ್ಟ್ ಮಾಡಿದರೆ ಏನು ಮಾಡೋಕ್ಕಾಗುತ್ತೆ ಕಳೆದ ಹನ್ನೊಂದು ವರ್ಷಗಳಲ್ಲಿ ಕಾಶ್ಮೀರವನ್ನು ಬಿಟ್ಟು ದೇಶದಲ್ಲಿ ಇಂಥ ಘಟನೆ ಸಂಭವಿಸುತ್ತಾ